ವಿಜಯಪುರದಲ್ಲಿ ಈರುಳ್ಳಿ, ಮೆಕ್ಕೆಜೋಳ, ತೊಗರಿ ಮತ್ತಿತರ ಬೆಳೆಗಳ ಸರಿಯಾದ ಬೆಲೆ ನಿಗದಿ ಮತ್ತು ಬೆಳೆಹಾನಿ ಕೊಡದಿರುವ ಕಾರಣಕ್ಕಾಗಿ ವಿಜಯಪುರ ನಗರದ ಬೆಂಗಳೂರು ಹೆದ್ದಾರಿಯ ಟೋಲ್ ಕೇಂದ್ರಕ್ಕೆ ಟ್ರ್ಯಾಕ್ಟರ್ಗಳ ಮೂಲಕ ಬೆಳೆಗಳನ್ನು ಹಿಡಿದು ರ್ಯಾಲಿ ಮಾಡಿದ ರೈತರು. ವಿಜಯಪುರ ಹಾಗೂ ಸುತ್ತಮುತ್ತಲಿನ ರೈತರು ಮತ್ತು ರಾಜಕಾರಣಿಗಳು ಕೂಡ ಭಾಗವಹಿಸಿದ್ದರು. ಸ್ಮಾರಕ ನಗರಿ ವಿಜಯಪುರಕ್ಕೆ ಮೆರುಗು ತಂದ ಮ್ಯಾರಥಾನ್. ಹೌದು, ವಿಜಯಪುರ ನಗರದಲ್ಲಿ ನಡೆದ ವೃಕ್ಷಥಾನ್ ಹೆರಿಟೇಜ್ ರನ್ಗೆ ಸಚಿವರಾದ ಈಶ್ವರ್ ಖಂಡ್ರೆ ಮತ್ತು ಎಂಬಿ ಪಾಟೀಲ್ ಚಾಲನೆ ನೀಡಿದರು. ಮುಂದಿನ ಪೀಳಿಗೆಗೆ ಸ್ವಚ್ಛ ಸುಂದರ ಪರಿಸರ ಒದಗಿಸುವ ಹೊಣೆ ನಮ್ಮದಾಗಿದೆ ಎಂದು ಸಚಿವ ಎಂಬಿ ಪಾಟೀಲ್ ತಿಳಿಸಿದರು. ಈ ಸಂದರ್ಭದಲ್ಲಿ ಹಲವು ರಾಜಕಾರಣಿಗಳು, ಸಂಘಟನೆ ಕೂಡ ಮ್ಯಾರಥಾನ್ನಲ್ಲಿ ಭಾಗಿಯಾಗಿದ್ದರು. ಡಾಕ್ಟರ್ BR Ambedkar ಅವರ ಪುಣ್ಯಸ್ಮರಣೆ ಅಂಗವಾಗಿ ವಿಜಯಪುರ ನಗರದಲ್ಲಿ ದಲಿತ ವಿದ್ಯಾರ್ಥಿ ಪರಿಷತ್ ಕ್ಯಾಂಡಲ್ ಮಾರ್ಚ್ ಚಾಲನೆ ನೀಡಿದ ಪೊಲೀಸ್ ವರಿಷ್ಠಾಧಿಕಾರಿಯಾದ ಲಕ್ಷ್ಮಣ್ ನಿಂಬರ್ಗೆ, ಕಾಂಗ್ರೆಸ್ ಮುಖಂಡ ಹಮೀದ್ ಮುಷ್ರಿಫ್, ಎಲ್ಲ ದಲಿತ ಸಂಘಟನೆ ಹಾಗೂ ಎಲ್ಲ ಮುಖಂಡರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಗೊಂದಲಗಳ ನಡುವೆಯೂ ಕೂಡ ಯಶಸ್ವಿಯಾಗಿ ಮುಗಿದ PKPS ಚುನಾವಣೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸಿದ್ದಾಪುರ ಗ್ರಾಮದಲ್ಲಿ ನಡೆದ PKPS ಚುನಾವಣೆ ಸ್ವಲ್ಪ ಗೊಂದಲ ಸೃಷ್ಟಿ ಮಾಡಿತು. ಸಿದ್ದಾಪುರ ಗ್ರಾಮ ಹೊರತುಪಡಿಸಿ ಬೇರೆ ಬೇರೆ ಗ್ರಾಮಗಳ ಸುಮಾರು 250 ಮತಗಳ ಮತದಾನ ಕುರಿತು ಸ್ವಲ್ಪ ಗಲಭೆ ಸೃಷ್ಟಿಯಾಗಿತ್ತು. ಕಡೆಗೂ ಕೂಡ ಅದರ ಮಧ್ಯದಲ್ಲೇ ಮತದಾನ ಯಶಸ್ವಿಯಾಗಿ ಪೊಲೀಸರ ಕಂಗಾವಲಿನಲ್ಲಿ ನೆರವೇರಿತು. ಇಂದಿನಿಂದ ಶುರುವಾಗಲಿದೆ ಬೆಳಗಾವಿಯ ಚಳಿಗಾಲದ ಅಧಿವೇಶನ. ಸಮಸ್ಯೆಗಳ ಮಹಾಪೂರವೇ ಕಾದು ಕುಂತಿದೆ ಅಧಿವೇಶನಕ್ಕೆ. ವಿರೋಧ ಪಕ್ಷದ ನಾಯಕರ ಬಹಳಷ್ಟು ಸವಾಲುಗಳ ನಡುವೆಯೂ ಕೂಡ ಶುರುವಾಗಲಿದೆ ಉತ್ತರ ಕರ್ನಾಟಕದ ಚಳಿಗಾಲದ ಅಧಿವೇಶನ. ಬಹಳಷ್ಟು ತಯಾರಿಯಲ್ಲಿ ಶುರುವಾಗುತ್ತಿದೆ ಥಂಡಿಯ ಚರ್ಚೆ.